ಕಳೆದ ಎಲೆಕ್ಷನ್ ಅಲ್ಲಿ ಸುಮಾರು ಅರವತ್ತೆಂಟು ಸಾವಿರ ಓಟ್ಗಳನ್ನು ತಾವು ಹಾಕಿಸಿ ಹಾಕ್ಸಿರುವುದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳು. ಇವತ್ತಿನ ಮೀಟಿಂಗ್ ಉದ್ದೇಶ ಬೂತ್ ಮಟ್ಟದಲ್ಲಿ ಪಕ್ಷದ ಸಂಘಟನೆ ಮತ್ತು ನಮ್ಮ ಐದು ಗ್ಯಾರಂಟಿಗಳು ಯೋಜನೆಗಳನ್ನು ಮನೆ ಮನೆಗೂ ಪ್ರಚಾರವನ್ನು ನೀವು ತಗೊಂಡು ಹೋಗುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗ ನಾವು ಹಿಂದಿನ ಎಲೆಕ್ಷನಲ್ಲಿ ನಾವು ಯಾವ್ಯಾವ ಬೂತಲ್ಲಿ ನಾವು ಎಡವಿದ್ದೀವಿ, ಎಲ್ಲಿ ಕಡಿಮೆ ಓಟ್ಗಳು ಬಂದಿದೆ, ಅದನ್ನ ನಾವು ಆದರ್ಶವಾಗಿ ಇಟ್ಟುಕೊಂಡು ಮುಂದೆ ಬರುವಂತ ನಮ್ಮ ಎಂ ಪಿ ಎಲೆಕ್ಷನ್ಗಾಗ್ಲಿ, Z P T P S ಎಲೆಕ್ಷನ್ಗಾಗ್ಲಿ ಇಲ್ಲಿ ನಾವು ಎಡವಿರುವಂತ ಎಲ್ಲ ನಾವು ಅದನ್ನು ಸರಿಪಡಿಸಿಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ನಿಮ್ಮೆಲ್ಲ ಬೂತ್ಗಳಲ್ಲಿ ಕೂಡ ಮೆಜಾರಿಟಿ ಕೊಟ್ಟರು ಅದನ್ನು ಗೆಲ್ಲಿಸೋಗೋಸ್ಕರ ಈಗ ಪಕ್ಷದ ಸಂಘಟನೆಯನ್ನು ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ. ನಾನು ಎಲೆಕ್ಷನ್ ಟೈಮಲ್ಲಿ ಎಲ್ಲರನ್ನೂ ಪರಿಚಯ ಮಾಡ್ಕೊಳಕ್ಕಾಗ್ಲಿಲ್ಲ. ಒಂದು ಹತ್ತು ಜನ ಅಷ್ಟೇ ನನ್ಗೆ ಮುಖಂಡರ ಪರಿಚಯ ಇರ್ತಾರೆ. ನಮ್ಮ ಲಕ್ಷ್ಮಣಣ್ಣ ಇರ್ಬೋದು, ನಮ್ಮ ಶಂಕರಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಕೆಲವ್ರು ಮಾತ್ರ. ಕೆಲವರು ಅಕಸ್ಮಾತ್ ಎದುರು ಬಂದ್ರು ಕೆಲವರು ಮಾತಾಡಿಸಿರಲ್ಲ, ಬೇಜಾರು ಮಾಡ್ಕೋಬೇಡಿ, ಅದರಿಂದ ಕ್ಷಮಿಸಿ ಅಂತ ನಾನು ಕೇಳ್ತಾ ಇದ್ದೀನಿ. ಒಂದೇ ಸಲಿನೂ ಎಲ್ಲರನ್ನೂ ಪರಿಚಯ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ನೀವು ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ನಾನು ಬರ್ತಾ ಬರ್ತಾ ಎಲ್ಲರನ್ನೂ ಪರಿಚಯ ಮಾಡ್ಕೊಂತೀನಿ. ಆಮೇಲೆ ಇಲ್ಲಿ ನಾವು ತಾಲೂಕಲ್ಲಿ ನಾವು ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕ್ ಕಚೇರಿಯನ್ನ ತಾತ್ಕಾಲಿಕವಾಗಿ ಈಗ ಬಾಲಾಜಿ ಭವನ ಹಿಂದ್ಗಡೆ ನಾವು ತಾತ್ಕಾಲಿಕವಾಗಿ ಒಂದು ಆಫೀಸನ್ನು ಮಾಡಿದ್ದೀವಿ. ಪರ್ಮನೆಂಟ್ ಆಗಿ ಆಫೀಸ್ ಕಟ್ಟಕ್ಕೆ ನಮ್ಮ ಎಲ್ಲಾ ಮುಖಂಡರು ಪ್ಲಾನ್ ಮಾಡ್ತಾ ಇದ್ದಾರೆ, ಪರ್ಮನೆಂಟ್ ಆಗಿ ಕಟ್ಟಕ್ಕೆ. ಆಮೇಲೆ ನಾನು ಮನೆ ಇಲ್ಲೇ ಕಟ್ತೀನಿ, ನಾನೇನು ಸಿಗದೆ ಹೋಗಲ್ಲ, ನಿಮ್ಗೆ ನೇರವಾಗಿ ಸಿಗ್ತೀನಿ. ಮನೆ ಕಟ್ಟಕ್ಕೂ ಪ್ಲಾನ್ ಮಾಡ್ತಾ ಇದೀನಿ, ನಾನು ಇಲ್ಲೇ ವಾಸ ಇರ್ತೀನಿ. ನೀವು ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲ ಆದ್ನಾರಾಯಣ ಸಿಗಲ್ಲ, ನಿಮ್ಗೆ ಏನಾದ್ರು ಆಲೋಚನೆಗಳಿರ್ಬೋದು, ನಾನು ಇಲ್ಲೇ ಇರ್ತೀನಿ. ನಾನು ಯಾವಾಗ್ಲೂ ನಿಮ್ಗೆ ಸಿಗೋ ತರ ಇರ್ತೀನಿ. ನನ್ನ ಫೋನ್ ನಂಬರ್ನು ನಾನು ಎಲ್ರಿಗೂ ಕೊಡ್ತಾ ಇದ್ದೀನಿ. ಅಕಸ್ಮಾತ್ ತುಂಬಾ ಕಾಲ್ಸ್ ಬರ್ತಾ ಇರ್ತವೆ, ತುಂಬಾನೇ ಬರ್ತಾ ಇರ್ತವೆ, ಒಂದೊಂದ್ಸಲ ಎತ್ತಕ್ಕಾಗಲ್ಲ, ನನ್ಗೂ ಬೇರೆ ಖಾಸಗಿ ಕೆಲಸಗಳಿರ್ತವೆ, ಬೇಜಾರು ಮಾಡ್ಕೋಬೇಡಿ. ಅದನ್ನು ಬೇರೆ ಟೈಮಲ್ಲಿ ನಾನು ಸ್ಪಂದಿಸಿ ನಿಮ್ಗೆ ಕೆಲಸ ಮಾಡ್ತೀನಿ. ನಮ್ಮ ಕೊತ್ತೂರು ಮಂಜಣ್ಣ ಅಷ್ಟೇ, ನನಗೆ ಎಲ್ಲ ರೀತಿಯಲ್ಲಿ ಕೊತ್ತೂರು ಮಂಜಣ್ಣ ಆಗಿರ್ಬೋದು, ನಮ್ಮ ಮಿನಿಸ್ಟ್ರು ಸುಧಾಕರ್ ಅಣ್ಣ ಆಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಸುರೇಶ್ ಅಣ್ಣ ಆಗಿರ್ಬೋದು, ನಮ್ಮ ನಜೀರ್ ಸಾಹೇಬ್ರಾಗಿರ್ಬೋದು, ಅನಿಲ್ ಅಣ್ಣ ಆಗಿರ್ಬೋದು, ನಮ್ಮ ಇಲ್ಲಿ ತಾಲೂಕಲ್ಲಿ ಕೆಲಸಗಳು ಮಾಡಕ್ಕೆ ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋಗ್ತಾರೆ, ಎಲ್ಲಾ ಮಿನಿಸ್ಟರ್ಗಳ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಾನು ಕೆಲಸಗಳಿಗೆ ವರ್ಕ್ ಬಗ್ಗೆ ಆಗ್ಲಿ, ಬೋರ್ವೆಲ್ದಾಗ ಆಗ್ಲಿ ಎಲ್ಲಾನು ಲಿಸ್ಟ್ ಕೊಟ್ಟಿದೀವಿ. ಈಗ ಸಣ್ಣ ಪುಟ್ಟ ಕೆಲಸಗಳು ತಾಲೂ ತಾಲೂಕಲ್ಲಿ ಏನೇನಿದೆಯೋ ಅದನ್ನ ಹಂತ ಹಂತವಾಗಿ ನಮ್ಗೆ ಏನಾಗುತ್ತೋ ಅದೆಲ್ಲ ಕೆಲಸಗಳು ಮಾಡ್ಕೊಡಕ್ಕೆ ನಮ್ಮ ಎಲ್ಲಾ ಮುಖಂಡರ ಸಹಕಾರದೊಂದಿಗೆ ನಾವು ಕೊಟ್ಟಿದೀವಿ. ಮುಂದಿನ ದಿನಗಳಲ್ಲಿ ಏನೇನು ನಮ್ಗೆ ನಮ್ಮ ಸರ್ಕಾರ ಇದೆಯಲ್ಲ, ನಮ್ಮ ಸರ್ಕಾರನ ಈಗ ಉಪಯೋಗಿಸ್ಕೊಂಡು ನಮ್ಮ ಕೈಯಲ್ಲಿ ಏನೇನು ಕೆಲಸಗಳಾಗುತ್ತೆ ಮುಂದಿನ ದಿನಗಳಲ್ಲಿ ನಾವು ಮಾಡ್ಕೊಡ್ ಮಾಡ್ಕೊಡ್ತೀವಿ. ಇನ್ನೊಂದು ವಿಷಯ ಏನಂದ್ರೆ, ಎಲ್ಲ ಪಾರ್ಟಿಯವರು ಕಾರ್ಮಿಕರ ಹೆಸರಲ್ಲಿ, ಬಡವರ ಹೆಸರಲ್ಲಿ, ರೈತರ ಎಲೆಕ್ಷನ್ ರೈತರ ಹೆಸರಲ್ಲಿ ಎಲೆಕ್ಷನ್ ಮಾಡ್ತಾರೆ. ಆದ್ರೆ ಬಡವರಿಗೆ, ಆಮೇಲೆ ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ ಕೊಟ್ಟಿರುವ ಈ ಸ್ಕೀಮ್ಗಳನ್ನ ಟೀಕೆ ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ ಅಂತ ಹೇಳ್ಬಿಟ್ಟು ನೀವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಓಟ್ ಕೇಳಕ್ಕೆ ಬರ್ತಾರೆ, ನೀವು ಪ್ರಶ್ನೆ ಮಾಡಬೇಕು. ಬಡವರ ಬಡವರಿಗೆ ಹೆಸರಲ್ಲಿ ಅವರು ಎಲೆಕ್ಷನ್ ಮಾಡ್ತಾರೆ, ಸ್ಕೀಮ್ನ ಮಾತ್ರ ಟೀಕೆ ಮಾಡ್ತಾರೆ. ಈಗ ರಾತ್ರೋರಾತ್ರಿ ಸಾಹುಕಾರರಿಗಾಗುವಂತಹ ಸ್ಕೀಮ್ಗಳಿದೆ, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳಿರ್ತವೆ, ಆಸ್ತಿಗಳಿರ್ತವೆ ಅಂತವು ನಿಮ್ಗೆ ಪಾಪ ಗೊತ್ತಿರಲ್ಲ, ಇಲ್ಲಿ ಗೊತ್ತಿರಲ್ಲ. ಅಲ್ಲಿ ಎಲ್ಲಿ ಡೆಲ್ಲಿ ಮಟ್ಟದಲ್ಲಿ, ನಮ್ಮ ರಾಜ್ಯ ಮಟ್ಟದಲ್ಲಿ ಏನೇನು ನಡೀತೇವೆ ಅಂತ. ರಾತ್ರೋರಾತ್ರಿಯಲ್ಲಿ ಸಾವಿರಾರು ಕೋಟಿಗಳನ್ನ ಸಾಹುಕಾರ ಮಾಡ್ಬಿಡ್ತಾರೆ. ಈಗ ಗೌರ್ಮೆಂಟ್ ಕೆಲವು ಆಸ್ತಿಗಳಿರ್ತವೆ, ಆ ಆಸ್ತಿಗಳೆಲ್ಲ ದೊಡ್ಡ ದೊಡ್ಡ ಕಂಪನಿಗಳಿಗೆ ನಾವು ಖಾಸಗೀಕರಣ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಕಾಂಟ್ರಾಕ್ಟ್ ಕೊಡ್ತಿರ ಕೊಡ್ತಾರೆ ಸಾವಿರಾರು ಕೋಟಿಗಳು. ಅದನ್ನೆಲ್ಲ ಟೀಕೆ ಮಾಡ್ತಾ ಇಲ್ಲ, ಬಡವರಿಗೆ ಕೊಡ್ತಾ ಇರುವ ಈ ಸ್ಕೀಮ್ಗಳನ್ನ ಟೀಕೆ ಮಾಡ್ತಾ ಇದ್ದಾರೆ. ನೀವು ಪ್ರಶ್ನಿಸಬೇಕು. ಬಡವರ ಹೆಸರಲ್ಲಿ ರಾಜಕೀಯ ಮಾಡ್ತಾರೆ, ಆದ್ರೆ ಈಗ ಟೀಕೆ ಮಾಡ್ತಾ ಇರೋದು ಈ ಸ್ಕೀಮ್ಗಳನ್ನ. ನೀವು ಮುಂದಿನ ದಿನಗಳಲ್ಲಿ ಓಟ್ ಕೇಳಕ್ಕೆ ಬಂದಾಗ ನೀವೆಲ್ಲ ಇದನ್ನ ನೀವು ಪ್ರಶ್ನೆ ಮಾಡಬೇಕು. ಮನೆ ಮನೆಗೂ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿರುವಂತ ಸ್ಕೀಮ್ಗಳನ್ನ ನೀವು ಪ್ರಚಾರ ಮಾಡಬೇಕು. ಪ್ರಚಾರ ಮಾಡಲಿಲ್ಲ ಅಂತಂದ್ರೆ ಈಗ ಅವರು ಚಿಕ್ಕ ಚಿಕ್ಕ ಕೆಲಸಕ್ಕೆ ದೊಡ್ಡ ಪ್ರಚಾರ ತಗೊಂತಾರೆ, ಬಟ್ ಬಡವರಿಗೆ ಅನ್ನ ಕೊಡ್ತಾ ಇರುವ ಈ ಸ್ಕೀಮಲ್ಲಿ ಟೀಕೆ ಮಾಡ್ತಾರೆ. ಇದನ್ನ ನೀವು ಹಳ್ಳಿಗಳಲ್ಲಿ ಮನೆ ಮನೆಗೂ ನೀವು ಹೇಳ್ಬೇಕಂತ ಹೇಳ್ಬಿಟ್ಟು ಮುಂದೆ ನಾವು ಮಾಡ್ಕೊಂಡಿರುವ ಸಣ್ಣ ಪುಟ್ಟ ಎಡವಟ್ಟುಗಳನ್ನು ಸರಿಪಡಿಸಿಕೊಂಡು ಸಂಘಟನೆ ಮಾಡ್ಬೇಕಂತ ಹೇಳ್ಬಿಟ್ಟು ಪಕ್ಷವನ್ನು ಸಂಘಟನೆ ಮಾಡಿ ಮುಂದೆ ಬಲಪಡಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಜೈ ಹಿಂದ್.